ಬಾವಾಜಿಯವರು ಸುಮಾರು ಎಂಟತ್ತು ವರ್ಷದಿಂದ ನಮಗೆ ಸ್ನೇಹಿತರು. ಅವರು ನಾವು ಬಾಲ್ಯದ ನೆನಪುಗಳನ್ನು ಒಂಚೂರು ಹೇಳ್ತೀನಿ ನಿಮಗೆ. ಅಂದರೆ ಕಾರ್ಟೂನ್ಗಳನ್ನು ಹೇಗೆ ನಾವು ತುಂಬ ಇಷ್ಟಪಟ್ಟು ನೋಡ್ತಾ ಇದ್ವಿ. ಸುಧಾ ತರಂಗಗಳೆಲ್ಲ ಕಾರ್ಟೂನ್ಗಳು ಬರ್ತಾ ಇತ್ತು. ಆವಾಗ ನಾವು ಆ ಪೇಜ್ಗೋಸ್ಕರ ವೇಟ್ ಮಾಡ್ತಾ ಇದ್ವಿ. ಒಂದೊಂದು ತಿಂಗಳು, ಒಂದೊಂದು ದಿವಸ ಪೂರ್ತಿ ವೇಟ್ ಮಾಡಿ ಆ ಕಾರ್ಟೂನ್ಗಳನ್ನು ನೋಡ್ತಾ ಇದ್ವಿ. ಬಹಳ ಜನಕ್ಕೆ ಗೊತ್ತಿಲ್ಲ ಅಂತ ಅನ್ಕೋತೀನಿ ಮೋಸ್ಟ್ಲಿ. ಬಾವಾಜಿಯವರು ಇಂಟರ್ನ್ಯಾಷನಲ್ ಕಾರ್ಟೂನಿಸ್ಟು. ಅವ್ರಿಗೆ ಅಮೇರಿಕಾದಲ್ಲಿ, ನ್ಯೂ ಜೆರ್ಸಿನಲ್ಲೆಲ್ಲ ಸಾಕಷ್ಟು ಪ್ರಶಸ್ತಿಗಳು ಬಂದಿದ್ದಾವೆ ಮತ್ತು ಆಂಧ್ರ ಪ್ರದೇಶದಲ್ಲಿ ನೂರಾರು ದಿನಪತ್ರಿಕೆಗಳಲ್ಲಿ ಅವ್ರದ್ದು ಕಾರ್ಟೂನ್ಗಳು ಬರ್ತಾ ಇತ್ತು. ಸೊ ನಾವು ಕಾರ್ಟೂನ್ಗಳನ್ನು ತುಂಬ ಇಷ್ಟಪಟ್ಟು ನೋಡ್ತಾ ಇದ್ದೀವಿ ಅಂದರೆ ನಾವು ಬರೀ ಇಮ್ಯಾಜಿನೇಷನ್ ಮಾಡ್ಕೊಂಡು ನೋಡಬೇಕು ಅಂಥ ಕಾರ್ಟೂನಿಸ್ಟೇ ಒಂದು ಸಿನಿಮಾ ಮಾಡಿದರೆ ಹೇಗಿರುತ್ತೆ ಅಂತ, ಅದು ಎಷ್ಟು ಕಾಮಿಡಿಯಾಗಿರುತ್ತೆ ಅಂತ ಅದೇ ಒಂದು ನಮಗೆ ಉದಾಹರಣೆ. ಇಂಥ ಒಂದು ದೈವಿ ಶಕ್ತಿ ಅಥವಾ ದೇವರ ಆಶೀರ್ವಾದ ಇರುವಂಥ ಬಾಬಾಜಿಯವರು ತುಂಬ ಇಷ್ಟಪಟ್ಟು ಈ ಚಿತ್ರನ ಮಾಡಿದ್ದಾರೆ. ಇಂದು ಇನ್ನೊಂದು ಮೆಚ್ಚಬೇಕು ನಾವು, ಈ ಸಿನಿಮಾದಲ್ಲಿ ತುಂಬ ಕನ್ನಡಿಗರಿಗೆ, ಕನ್ನಡದ ಕಲಾವಿದರಿಗೆ ಅವರು ಅವಕಾಶ ಕೊಟ್ಟು ಬೆಳೆಸ್ ಬೆಳೆಸಿದ್ದಾರೆ. ಮತ್ತು ಅವರಿಗೆ ಕನ್ನಡದ ಮೇಲೆ ತುಂಬ ಪ್ರೀತಿ. ಹೀಗಾಗಿ ಒಂದು ಒಂದು ಸಾಂಗಿದ್ದು ಸಾಹಿತ್ಯನೂ ಅವರು ಅವರೇ ಬರೆದಿದ್ದಾರೆ. ಇದರಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಳಿ ಅನ್ನೋ ಸಾಂಗ್ನ ನಾನು ಮಾಡಬೇಕು ಅಂತ ಅವ್ರು ಇಷ್ಟಪಟ್ಟರು. ಹೀಗಾಗಿ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಒಂದು ಸಾಹಿತ್ಯ ಮಾಡಿದ್ವಿ. ಅದಕ್ಕೆ ಅವರು ಒಂದು ಕಂಡೀಷನ್ ಹಾಕಿದ್ರು ನಮಗೆ. ಏನಂದರೆ ಸಿಚುವೇಶನ್ ಹಿಂಗೆ ಹೇಳಿದ್ರು, ಎಲ್ಲ ಹೆಂಡತಿಯರು ಅವ್ರವ್ರ ಗಂಡಂದಿರ ಮೇಲೆ ಕಂಪ್ಲೇಂಟ್ ಮಾಡ್ತಾರೆ ಅಂತ, ಇದೇ ಸಾಹಿತ್ಯ ಬರಬೇಕು, ಇದೇ ಸಾಂಗ್ ಆಗಬೇಕು ಅಂತ ಅವ್ರು ಹೇಳಿದ್ರು. ಮತ್ತೊಂದು ಕಂಡೀಷನ್ ಹಾಕಿದ್ರು, ಏನು ಸರ್ ಈ ಸಾಂಗು ಯಾರೇ ಕೇಳಲಿ ಅವ್ರ ಗಂಡನ ಮೇಲೇನೆ ಬರೆದಿದ್ದಾರೆ ಈ ಸಾಂಗ್ ಅನ್ಸ್ಬೇಕು ಅವ್ರಿಗೆ ಅಂತ. ಈ ಥರ ಒಂದು ನಮಗೆ ಕಂಡೀಷನ್ ಹಾಕಿದ್ರು ಅವರು. ಇದು ಭಾಳ ಕಷ್ಟ ಆಗಿತ್ತು. ನಾವು ಸಾಹಿತ್ಯ ಆಗೋದು ಭಾಳ ಈಸಿ, ಕವಿತ್ವ ಇದ್ದರೆ ಯಾರಾದರೂ ಸಾಹಿತ್ಯ ಬರೀಬೋದು. ಆದರೆ ಚಲನಚಿತ್ರಕ್ಕೆ ಸಾಹಿತ್ಯ ಬರಿಬೇಕಂದ್ರೆ ತುಂಬ ಕಷ್ಟ. ಅದು ಆದವರಿಗೆ ಗೊತ್ತು, ನಿಮ್ಮ ಮಾಧ್ಯಮ ಮಿತ್ರರಿಗೆ ಗೊತ್ತಿರುತ್ತೆ ಅದು. ಹೀಗಾಗಿ ಒಂದು ಸಾಂಗ್ ಮಾಡಿದ್ವಿ. ಮಾಡಿ ಅವರಿಗೆ, ನಮ್ಮ ಬಾವಾಜಿ ಅವರಿಗೆ ಕಳಿಸಿದ್ವಿ ನಾವು ಆನ್ಲೈನಲ್ಲಿ. ರಾತ್ರಿ ಎರಡರಿಂದ ನಾಲ್ಕು ಗಂಟೆವರೆಗೂ ಮಾತಾಡ್ತಿದ್ವಿ ಸರ್ ನಾವು. ಈ ವಯಸ್ಸಲ್ಲಿ ನಾವು ಮಾತಾಡ್ಬೇಕಾ ಇಬ್ಬರು? ರಾತ್ರಿ ಎರಡು ಗಂಟೆನಲ್ಲಿ, ಎರಡು ಗಂಟೆಯಿಂದ ಬೆಳಿಗ್ಗೆ ನಾಲ್ಕು ಗಂಟೆವರೆಗೂ ಮಾತಾಡ್ತಾ ಇರ್ತೀವಿ.
ಎಪ್ಪತ್ತು ವರ್ಷನ ವಯಸ್ಸು ನಲವತ್ತಕ್ಕೆ ಎಪ್ಪತ್ತು.
ಏನು ಮಾಡೋದು ಹೇಳಿ? ಅಲ್ಲ, ನಾವು ಅವರು ಮಾತಾಡ್ಬೇಕಾ ಅಂತ ಕೇಳ್ತಾ ಇರೋದು.
ಅಲ್ಲ, ನಾವೇನ್ ಮಾಡಕ್ಕಾಗತ್ತೆ ನೀವು ಮಾತಾಡಿದ್ರೆ?
ಹಾ, ನೋಡಿ,
ಇವ್ರಿಬ್ರು ಮತ್ತೆ ನಾವೇನ್ ಮಾಡಕ್ಕಾಯ್ತದೆ?
ಏನು ಸರ್ ಮಾಡೋದು? ಅವರು ಸಿನಿಮಾದ್ದು ಕತೆಗೆ ಅಷ್ಟು ಇನ್ವಾಲ್ವ್ ಆಗಿರ್ತಾರೆ. ಹಾಗಾಗಿ ಸಾಂಗ್ ಮಾಡಿ ನಾವು ಅವರಿಗೆ ಕಳಿಸಿದ್ವಿ. ಅವರು ಸಾಂಗು ಕೇಳ್ತಾ ಇದ್ರು ಅವ್ರ ಮನೆಯಲ್ಲೇ. ಹಂಗೆ ಕೇಳೋದು ಬೇಡ ಅಂತ ಅವರು ಡಿ ಟಿ ಎಸ್ ಸೌಂಡಲ್ಲಿ ಸ್ಪೀಕರಲ್ಲಿ ಹಾಕಿ ಮನೆಯಲ್ಲಿ ಕೇಳ್ತಾ ಇದ್ದಾರೆ. ಆಮೇಲೆ ಅವ್ರು ಫೋನ್ ಮಾಡಿದರು, ಸರ್ ನಿಮ್ಮ ಸಾಂಗು ತುಂಬ ಇಷ್ಟ ಆಯಿತು, ನಾವು ಹಾಕಿರೋ ಕಂಡೀಷನು ಸ್ಯಾಟಿಸ್ಫೈ ಆಯಿತು ಅಂದರು. ಏನು ಸರ್ ಅದು ಕಂಡೀಷನ್ ಅಂದರು. ಅದೇ ಹೇಳಿದ್ವಲ್ಲ ನಿಮಗೆ, ಯಾರೇ ಇದನ್ನು ಕೇಳಿದರೆ ಅವ್ರ ಗಂಡನ ಮೇಲೇ ಬರೆದಿದ್ದಾರೆ ಅಂತ ಅನ್ಕೋಬೇಕು ಅಂತ. ಹೆಂಗೆ ಸರ್ ಅದು ಅಂತಂದರು. ಅವರಂದರು, ಇಲ್ಲ ಸರ್ ಈ ಸಾಂಗ್ನ ನಾವು ಮನೆಯಲ್ಲಿ ಜೋರಾಗಿ ಕೇಳ್ತಾ ಇದ್ವಿ, ನಮ್ಮ ಮಿಸ್ಸಸ್ಸು ಅಡುಗೆ ಮನೆಯಿಂದ ಬಂದ್ಬಿಟ್ಟು ಕರೆಕ್ಟಾಗಿದೆ ಸಾಂಗು, ನಿಮ್ಮ ಮೇಲೇ ಬರೆದಿದ್ದಾರೆ ಈ ಸಾಂಗು ಅಂತ ಹೇಳ್ಬಿಟ್ರಂತೆ. ಸೊ ಹಿಂಗಾಗಿ ಅಲ್ಲಿ ನಾವು ಸಾಂಗಲ್ಲಿ ಸಕ್ಸಸ್ ಆದ್ವಿ ಅಂತ.
ನೀವು ಕತೆ ಬರಿಬೇಡಿ
ಸರ್ ಯಾರೇ ಸಾಂಗ್ ಬರೆದ್ರು ಯಾವ ಸಾಂಗ್ ಈ ಸಾಂಗ್ನ ಕೇಳಿದರೆ ಅವರ ಹಸ್ಬೆಂಡ್ ಮೇಲೇ ಈ ಸಾಂಗ್ ಬರೆದಿದ್ದಾರೆ ಅಂತ. ಅದಕ್ಕೆ ಮೇಲೆ ಹೋದವರು ಹೇಳ್ತಾ ಇದ್ರು, ಗಂಡನೇ ಮನೆ ದೇವರು ಅಂತ, ಆದರೆ ನಮ್ಮ ದೇವರು ಮನೆಯಲ್ಲೇ ಇರಲ್ಲ ಅಂತ. ಇದು ಆಲ್ಮೋಸ್ಟ್ ಆಲ್ ತುಂಬ ಜನ ಹೆಂಡತಿಯರಿಗೆ ಗಂಡನ ಮೇಲೆ ಈ ಕಂಪ್ಲೇಂಟ್ ಇದ್ದೇ ಇರುತ್ತೆ, ಮನೆಯಲ್ಲಿ ಇರೋದೇ ಇಲ್ಲ ಇವರು ಅಂತ. ಸೊ ಅಂಥ ಒಂದು ಸಾಂಗ್ನ ಮಾಡಿದ್ದೀವಿ. ಅವರು ತುಂಬ ಅದ್ಭುತ ಕಲಾವಿದರು ಕೂಡ, ವೆಂಪಲ್ಲಿ ಬಾವಾಜಿಯವರು. ಅವರು ಅವರು ಒಳ್ಳೆ ಆ್ಯಕ್ಟರು, ಡೈರೆಕ್ಟರು, ಒಳ್ಳೆ ಸಾಹಿತಿಗಳು. ಹೀಗಾಗಿ ಎಲ್ಲ ಕಲಾವಿದರನ್ನು ಅವರಲ್ಲಿರುವಂಥ ಹುದುಗಿರುವಂಥ ಕಲೆಯನ್ನು ಹೊರಗೆ ತೆಗೆಯುವಂಥರಲ್ಲಿ ಪ್ರವೀಣರು ಅವರು. ಅಷ್ಟು ಅದ್ಭುತವಾಗಿ ಚಿತ್ರ ಮಾಡಿದ್ದಾರೆ. ನಾವು ಡಬ್ಬಿಂಗಲ್ಲಿ ನೋಡ್ತಾ ಇದ್ವಿ, ರೆಕಾರ್ಡಿಂಗ್ ಇಂಜಿನಿಯರ್ ಕೆಳಗಡೆ ಬಿದ್ದುಬಿಟ್ಟಿದ್ದಾನೆ, ಅಷ್ಟು ನಗ್ತಾ ಇದ್ದಾನೆ ಅವನು. ಅವನು ರೆಕಾರ್ಡಿಂಗ್ ಮಾಡ್ಕೋರಪ್ಪ, ಅಲ್ಲಿ ಡಬ್ಬಿಂಗ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಅವನು ನಗ್ತಾ ಇದ್ದಾನೆ, ಅಷ್ಟು ನಕ್ಕು ಬಿದ್ದು ಬಿದ್ದು ಬೀಳ್ತಾ ಇದ್ದಾನೆ. ಅಷ್ಟೊಂದು ಕಾಮಿಡಿ ಇರುವಂಥ ಸಿನಿಮಾ. ಅದೇ ಒಂದು ಎಕ್ಸಾಂಪಲ್ ಹೇಳಿದ್ನಲ್ಲ, ಕಾರ್ಟೂನಿಸ್ಟ್ ಸಿನಿಮಾ ಮಾಡಿದರೆ ಹೆಂಗಿರುತ್ತೆ ಅಂತ. ಒಬ್ಬ ನಾರ್ಮಲ್ ಚಲನಚಿತ್ರ ನಿರ್ದೇಶಕರು ಸಿನಿಮಾ ಮಾಡೋದು ಬೇರೆ, ಒಬ್ಬ ಇಂಟರ್ನ್ಯಾಷನಲ್ ಕಾರ್ಟೂನಿಸ್ಟು ಸಿನಿಮಾ ಮಾಡೋದು ಬೇರೆ ಇರುತ್ತೆ. ಅದೇ ಸ್ಪೆಷಾಲಿಟಿ. ಅದಕ್ಕೆ ನೀವು ಎಲ್ಲ ಕುಟುಂಬದಿಂದ ಕನ್ನಡಿಗ ಎಲ್ಲ ಕನ್ನಡಿಗರು ಬಂದು ಸಪೋರ್ಟ್ ಮಾಡಬೇಕು ಸಿನಿಮಾನ. ಫ್ಯಾಮಿಲಿ ಸಮೇತ ಬಂದು ನೋಡುವಂಥ ಚಿತ್ರ ತೆಗೆದಿದ್ದಾರೆ. ಎಲ್ಲಿಯೂ ಮುಜುಗರ ಆಗಲ್ಲ, ನಗ್ತೀವಿ. ಬಹುಶಃ ಚಲನಚಿತ್ರದ ಒಂದು ಮುಖ್ಯವಾದ ಉದ್ದೇಶ ಅಂದರೆ ಅದೇ. ಇವಾಗ ಕನ್ನಡ ಕಾಮಿಡಿ ಚಿತ್ರಗಳು ಬರೋದು ತುಂಬ ಕಮ್ಮಿ ಆಗಿದೆ. ಈಗ ರೌಡಿಸಮ್ಮು ಅದು ಇದು ಸಿನಿಮಾಗಳು ಬರ್ತಾ ಇದೆ ಟ್ರೆಂಡಲ್ಲಿ. ನಾವು ಇವಾಗ್ಲೂ ಮಿಸ್ ಮಾಡ್ಕೋತಾ ಇದ್ದೀವಿ ಕನ್ನಡ ಚಿತ್ರ ಇದು ಕಾಮಿಡಿ ಸಿನಿಮಾಗಳನ್ನು. ಅದಕ್ಕೆ ಈ ಹೊಸ ವರ್ಷದ ಎರಡು ಸಾವಿರದ ಇಪ್ಪತ್ನಾಲ್ಕರ ಮೊಟ್ಟ ಮೊದಲನೇ ಚಿತ್ರ ಬಾವಾಜಿಯವರು ಕನ್ನಡದ ಮೇಲೆ ಪ್ರೀತಿ ಇಟ್ಟು ಈ ಸಿನಿಮಾನ ಮಾಡಿದ್ದಾರೆ. ಈ ದಯವಿಟ್ಟು ಎಲ್ಲ ಪ್ರೇಕ್ಷಕರು ಬಂದು ಕುಟುಂಬ ಸಮೇತ ಬಂದು ಈ ಸಿನಿಮಾನ ನೋಡಬೇಕು. ಮತ್ತು ನಾನು ಅರುಣ್ ಪ್ರಸಾದ್ ಹುಟ್ಟಿಗಿ, ಸಾಹಿತ್ಯ ಮತ್ತು ಸಂಗೀತ ನಿರ್ದೇಶಕ ಈ ಚಿತ್ರಕ್ಕೆ. ಅವರು ನಮಗೆ ಅವಕಾಶ ಕೊಟ್ಟಿದ್ದಾರೆ. ತುಂಬ ಧನ್ಯವಾದಗಳು. ಚಿತ್ರತಂಡಕ್ಕೆ ಆಲ್ the best ಅಂತ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.